ಎರಡು ಸಾವಿರ ಐನೂರ ಅರವತ್ತೊಂಬತ್ತನೇ ವೈಶಾಖ ಬುದ್ಧ ಪೂರ್ಣಿಮೆಯ ಅಂಗವಾಗಿ ಶ್ರೀ ಸುರೇಶ ಎಂ ವಳಕೇರಿ ರವರ ನೇತೃತ್ವದಲ್ಲಿ ಅನ್ನಸಂತರ್ಪಣೆ ಕಾರ್ಯಕ್ರಮ ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತ, ಜಗತ್ ಸರ್ಕಲ್, ಕಲಬುರಗಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮನ ಉದ್ಘಾಟನೆ ಅಲ್ಲಮಪ್ರಭು ಪಾಟೀಲ್ ಶಾಸಕರು ದಕ್ಷಿಣ ಮತಕ್ಷೇತ್ರದ ಕಲಬುರಗಿ ಅವರು ಮಾಡಿದರು. ಎಲ್ಲಪ್ಪ ಎಸ್ ನಾಯ್ಕೋಡಿ ಪೂಜ್ಯ ಮಹಾಪಾರರು ಮಹಾನಗರ ಪಾಲಿಕೆ ಕಲಬುರಗಿ, ಪವನ್ ಕುಮಾರ್ ವಳಕೇರಿ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು, ದಿಗಂಬರ್ ಕಾಂಬಳೆ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರು, ಶಿವು ದೊಡ್ಮನಿ ಮತ್ತು ಇನ್ನಿತರರು ಹಾಜರಿದ್ದರು.
ಬಸವ ಅಂಬೇಡ್ಕರ್ ಅನ್ವಯ ಆಗಿರ್ತಕ್ಕಂಥ ನಮ್ಮೆಲ್ಲರ ಆತ್ಮೀಯ ಮಿತ್ರ ಸುರೇಶ್ ವಳಕೇರಿ ಮತ್ತು ಹಾಗೂ ಅವರ ಸಂಗಡಿಗರೆಲ್ಲರೂ ಸೇರಿ, ಅವರಿವರ ಹೆಸರಿನಲ್ಲಿ ಎಲ್ಲರೂ ಸೇರಿ ಈ ಒಂದು ಬುದ್ಧನ ಏನು ವೈಶಾಖ ಪೂರ್ಣಿಮಾ ಬುದ್ಧನ ಜಯಂತ್ಯೋತ್ಸವ ದಿವಸ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಮಾಡೋದ್ರ ಮೂಲಕ ಬುದ್ಧನ ಕನಸನ್ನು ನನಸು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಕಲಬುರಗಿ ಜಿಲ್ಲೆಯ ಜನತೆಯ ಪರವಾಗಿ ಹಸಿದವರಿಗೆ ಅನ್ನ ಕೊಡ್ತಕ್ಕಂಥದ್ದು, ಹಸಿದವರನ್ನ ಮೇಲೆ ಕೆಳಗೆ ಬಿದ್ದವರನ್ನು ಮೇಲೆತ್ತಕ್ಕಂಥ ಸಮಾನತೆಯ ತತ್ವ ಸಿದ್ಧಾಂತ ಬುದ್ಧನ ಕಾಲದಿಂದಲೂ ಸಾರುತ್ತಾ ಬಂದಿರತಕ್ಕಂಥದ್ದು. ಇವತ್ತು ಅವರ ಒಂದು ಏನು ವಿಚಾರಗಳಿವೆ, ಅದನ್ನು ಎಲ್ಲರಿಗೂ ಪ್ರಸ್ತುತಪಡಿಸುವ ಸಲುವಾಗಿ ಎಲ್ಲರೂ ಭಾಳಷ್ಟು ಕೆಲಸ ಮಾಡ್ತಾರೆ. ಸುರೇಶ್ ವಳಕೇರಿಯವರು ಕೂಡ ಅನ್ನ ಸಂತರ್ಪಣೆ ಮಾಡೋದ್ರ ಮೂಲಕ ಅವರೆಲ್ಲ ಬೆಂಬಲನ್ನ ಕರೆಸಿ, ನಮ್ಮನ್ನೆಲ್ಲ ಕರೆಸಿ ಸನ್ಮಾನಿಸಿ ಏನು ಬಡವರಿಗೆ ಅನ್ನದಾನ ಮಾಡ್ತಾಯಿದ್ದಾರೆ. ಅನ್ನದಾನ ಶ್ರೇಷ್ಠ ದಾನ. ಈ ಬುದ್ಧನ ಆತ್ಮಕ್ಕೆ ಶಾಂತಿ ಸಿಗ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅವರಿಗೆ ಕಲಬುರಗಿ ಜಿಲ್ಲೆಯ ಜನತೆ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ಇವತ್ತಿನ ದಿವಸ ಎರಡು ಸಾವಿರದ ಐನೂರ ಅರವತ್ತೊಂಬತ್ತನೆಯ ಬುದ್ಧ ಜಯಂತಿ ಅಂಗವಾಗಿ ಇವತ್ತಿನ ದಿವಸ ಎಲ್ಲರಿಗೂ ಸಮಸ್ತ ವಿಶ್ವದ ಜನರಿಗೆ ಬುದ್ಧ ಜಯಂತಿಯ ಒಂದು ಶುಭಾಶಯಗಳನ್ನು ಹೇಳುತ್ತಾ, ಇವತ್ತಿನ ದಿವಸ ಈ ನಮ್ಮ ಜಗತ್ ಸರ್ಕಲ್ನಲ್ಲಿ, ಕಲಬುರಗಿ ನಗರದ ಜಗತ್ ಸರ್ಕಲ್ನಲ್ಲಿ ಸುರೇಶ್ ವಳಕೇರಿ ಹಾಗೂ ವಳಕೇರಿಯ ಸಮಸ್ತ ಬಂಧುಗಳ ವತಿಯಿಂದ ಇವತ್ತಿನ ದಿವಸ ಬುದ್ಧ ಜಯಂತಿ ಅಂಗವಾಗಿ ಒಂದು ಅನ್ನ ಸಂತರ್ಪಣೆಯ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಪ್ರತಿ ವರ್ಷದಂತೆ. ಇದು ಬಹಳ ಸಂತೋಷ ವಿಷಯ. ಏಕೆಂದರೆ ಇವತ್ತಿನ ದಿವಸ ವಿಶ್ವಕ್ಕೆ ಶಾಂತಿ ಸಾರಿದಂಥ, ಇಡೀ ವಿಶ್ವಕ್ಕೆ ಮತ್ತು ಅಹಿಂಸೆ ಮತ್ತು ನೆಮ್ಮದಿಯ ಬದುಕನ್ನು ನೀಡಿದಂಥ ಬುದ್ಧ, ಬುದ್ಧ ಅಂದರೆ ಎಲ್ಲವೂ ತಿಳಿದಂಥ ಒಂದು ಮಹಾ ವಿಶ್ವದ ಜ್ಞಾನಿ ಮತ್ತು ಶಾಂತಿಪ್ರಿಯ ಜನಿಸಿದಂಥ ಇವತ್ತಿನ ದಿವಸ ನಮ್ಮೆಲ್ಲರಿಗೂ ಸಂತೋಷ ವಿಷಯ. ಏಕೆಂದರೆ ಇಡೀ ಪ್ರಪಂಚದಲ್ಲಿ ಇವತ್ತಿನ ದಿವಸ ಬುದ್ಧನ ಒಂದು ಜಯಂತಿ ಆಚರಣೆ ಮಾಡ್ತಾ ಇದ್ದಾರೆ. ಅದು ಅಲ್ಲದೆ ಬುದ್ಧ ನಮ್ಮ ದೇಶದಲ್ಲಿ ಜನಿಸಿದ್ದು ಬಹಳ ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಅದೇ ರೀತಿ ಬುದ್ಧನ ಒಂದು ಅನುಯಾಯಿಯಾಗಿ ಸಾಮ್ರಾಟ್ ಅಶೋಕರು ಸಹಿತ ಬೌದ್ಧ ಧರ್ಮವನ್ನು ಸ್ವೀಕರಿಸಿ ಇಡೀ ವಿಶ್ವಕ್ಕೆ ಒಂದು ಶಾಂತಿಯ ಸಂದೇಶ ಸಾರಿದರು. ಅದೇ ರೀತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಹಿತ ಬೌದ್ಧ ಧರ್ಮವನ್ನು ಸ್ವೀಕರಿಸಿ ಅವರು ಇಡೀ ಪ್ರಪಂಚಕ್ಕೆ ತಮ್ಮ ಒಂದು ಜ್ಞಾನದ ಜ್ಯೋತಿಯನ್ನು ನೀಡಿ ಹೋದರು. ಅಂಥ ಒಂದು ಪವಿತ್ರ ಸ್ಥಾನದಲ್ಲಿ ನಾವೆಲ್ಲರೂ ಬದುಕ್ತಾ ಇದ್ದೀವಿ. ನಮ್ಮೆಲ್ಲರಿಗೂ ಹೆಮ್ಮೆ ವಿಷಯ. ನಾವು ಬುದ್ಧನ ಮಾರ್ಗದಲ್ಲಿ ನಾವೆಲ್ಲರೂ ನಡಿಬೇಕು. ನಾವೆಲ್ಲರೂ ಶಾಂತಿ ಪ್ರಿಯರಾಗಿ ಅಣ್ಣ ತಮ್ಮಂದಿರ ಹಾಗೆ ನಾವೆಲ್ಲರ ಜೊತೆಗೂಡಿ ನಮ್ಮ ಜೀವನವನ್ನು ಸಾಗಿಸಬೇಕು. ಬುದ್ಧರ ಹಾಕಿಕೊಟ್ಟ ಮಾರ್ಗದಲ್ಲಿ ನಾವೆಲ್ಲರೂ ನಡೆಯೋಣ ಅಂಥೇಳಿ ಈ ವೇದಿಕೆ ಮುಖಾಂತರ ಇನ್ನೊಮ್ಮೆ ಬುದ್ಧ ಜಯಂತಿಯ ಒಂದು ಶುಭಾಶಯಗಳನ್ನು ಸಮಸ್ತ ಜನರಿಗೆ ಅರ್ಪಿಸುತ್ತೇನೆ.
ಸಮಸ್ತ ನಾಡಿನ ಜನತೆಗೆ ಬುದ್ಧ ಪೂರ್ಣಿಮದ ಶುಭಾಶಯಗಳು ಹೇಳುತ್ತಾ, ಇವತ್ತಿನ ದಿವಸ ಎರಡು ಸಾವಿರ ಐದುನೂರ ಅರವತ್ತೊಂಬತ್ತನೆಯ ಬುದ್ಧ ಪೂರ್ಣಿಮಾ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಪ್ರಸಾದ ವ್ಯವಸ್ಥೆ ಮಾಡಿರ್ತಕ್ಕಂಥ ಸುರೇಶ್ ಆಗಿರ್ಬೋದು, ಒಳಕೇರಿಯ ಕುಟುಂಬಸ್ಥರು ಹಾಗೂ ಎಲ್ಲರೂ ಮಾಡಿರ್ತಕ್ಕಂಥ ಇವತ್ತಿನ ದಿವಸ ಈ ಪ್ರಸಾದ ವ್ಯವಸ್ಥೆ ಯಾಕಂತಂದ್ರೆ ದಾನದಲ್ಲಿ ಅತಿ ಶ್ರೇಷ್ಠವಾಗಿರ್ತಕ್ಕಂಥ ದಾನ ಅಂದ್ರೆ ಅನ್ನದಾನದ ಅನ್ನದಾನ ಪ್ರಸಾದ ಮಾಡ್ಕೊಂಡು ಬಂದಿದ್ದಾರೆ. ಅದೇ ರೀತಿಯಾಗಿ ನಮಗೆ ಒಂದು ಒಳ್ಳೆಯ ಮಾರ್ಗ ಹಾಗೂ ಶಾಂತಿ ನೀಡಿರ್ತಕ್ಕಂಥ, ಶಾಂತಿ ಸಾರಿರ್ತಕ್ಕಂಥ ಸಿದ್ಧಾರ್ಥನು ಇವತ್ತಿನ ದಿವಸ ಬುದ್ಧನಾಗಿದ್ದಾರೆ. ಬುದ್ಧನಾಗಿರ್ತಕ್ಕಂಥ ಬುದ್ಧನ ಇವತ್ತಿನ ಜಯಂತಿ ಇದೆ. ಈ ಒಂದು ಮಹಾತ್ಮ ಮಹಾರಾಜರಾಗಿರ್ತಕ್ಕಂಥ ಸಿದ್ಧಾರ್ಥನು ರಾಜ್ಯ ವಂಶವನ್ನು ಬಿಟ್ಟು ಮನೆಯಿಂದ ಬಂದು ಇಲ್ಲಿ ನಡೆದಿರ್ತಕ್ಕಂಥ ಜಗತ್ತಿನ ಸಮಸ್ಯೆಗಳನ್ನು ನೋಡಿ ಆಗ ಸಿದ್ಧಾರ್ಥನು ಮನೆಯಿಂದ ಹೊರಗೆ ಬಂದ ಕೇಸಿಂದ್ರ ಸಿದ್ಧಾರ್ಥ ಹೋಗಿ ಬುದ್ಧನಾಗಿದ್ದಾರೆ. ಬುದ್ಧನ ಒಂದು ಸಂದೇಶಗಳು, ಸಿದ್ಧೇ ಬುದ್ಧನ ಮಾರ್ಗದರ್ಶನ ಮೇಲೆ ನಾವೆಲ್ಲರೂ ನಡಿಬೇಕು ಹಾಗೂ ವಿಶ್ವದಲ್ಲಿ ನಡೀತಕ್ಕಂಥ ಶಾಂತಿ ಸಾರಿರ್ತಕ್ಕಂಥ ಈ ಎಲ್ಲ ವಾರ ಗೀರ ಎಲ್ಲ ಬಿಟ್ಟು ಯುದ್ಧ ಗಿದ್ದ ಇವತ್ತಿನ ದಿವಸ ನಾವು ನೋಡಿ ಸಂತೋಷ ಪಡ್ತಾ ಇದ್ದೀವಿ. ಅದು ಹೇಗಂತಂದ್ರೆ ಹಿಂದೂಸ್ತಾನ್ ಪಾಕಿಸ್ತಾನ ಯುದ್ಧ ನಡೆದಿತ್ತು. ಈ ವಾರ ನಡೆದ ಟೈಮ್ನಾಗ ಈಗ ಎರಡು ದಿವಸ ಆಯಿತು ಬುದ್ಧನ ಯಾವಾಗ ಒಂದು ಶಾಂತಿ ಸಾರಿರ್ತಕ್ಕಂಥ ಅವರು ಒಂದು ಬುದ್ಧ ಪೂರ್ಣಿಮಾ ದಿವಸ ಯಾವುದೇ ಒಂದು ವಾರ ಇಲ್ಲದಂಗೆ ಶಾಂತಿ ನಡೆದಿರ್ತಕ್ಕಂಥದ್ದು ಇದು ಒಂದು ಒಳ್ಳೆಯ ಸಂದೇಶ. ಇವತ್ತಿನ ದಿವಸ ಬುದ್ಧ ಪೂರ್ಣಿಮದ ಇಲ್ಲಿರ್ತಕ್ಕಂಥ ಎಲ್ಲ ಜನರಿಗೆ ಶುಭಾಶಯಗಳನ್ನು ಕೋರುತ್ತೇನೆ.
ತಥಾಗತ ಭಗವಾನ್ ಮಹಾವೀರ್ ಬುದ್ಧ ಜಯಂತಿ ಎರಡು ಸಾವಿರದ ಐದುನೂರ ಅರವತ್ತೊಂಬತ್ತನೇ ಜಯಂತ್ಯೋತ್ಸವದ ಎಲ್ರಿಗೂ ನಮ್ಮ ತಂದೆಯವರ ಪರವಾಗಿ ಹಾಗೂ ನಮ್ಮ ಕುಟುಂಬದ ಪರವಾಗಿ ಎಲ್ರಿಗೂ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿವಸ ಇಲ್ಲಿ ಜಗತ್ ಸರ್ಕಾರಲ್ಲಿ ನಮ್ಮ ಸುರೇಶ್ ಅಣ್ಣ ನೇತೃತ್ವದಲ್ಲಿ ಅನ್ನಪ್ರಸಾದ ಮಾಡ್ತಾ ಇದ್ದೀವಿ. ಸುರೇಶ್ ಒಳಕೇರಿ ಅವರ ನೇತೃತ್ವದಲ್ಲಿ ಅನ್ನಪ್ರಸಾದ ಮಾಡ್ತಾ ಇದ್ದೀವಿ. ಹಾಗೂ ಗ- ಈಗಾಗಲೇ ನಾಲ್ಕೈದು ಕಡೆ ಮಾಡ್ತಾ ಇದ್ದೀವಿ ನಾವು. ಎಲ್ಲ ಕಡೆ ನಮ್ಮ ಏನು ಬುದ್ಧನ ಒಂದು ಏನು ಪ್ರೀತಿ ನಮ್ಮ ಕಲಬುರಗಿ ಜನತೆ ಮೇಲೆ ಇದೆ. ಅದೇ ಹೀಗೆ ಎಲ್ಲ ಸಮಾಜವು ಕೂಡ ನಾವು ಎಲ್ಲ ಸಮಾಜ ಒಂದು ಜಯಂತಿನೂ ಹೀಗೆ ಮಾಡ್ತೀವಿ. ಹಾಗೆ ಎಲ್ಲ ಜ ಸಮಾಜದ ಎಲ್ಲರ ಜೊತೆ ಕೂಡು ಕೂಡಿ ಮಾಡ್ತಾ ಇದ್ದೀವಿ. ಇದೇ ನಮ್ಮ ಕಲಬುರಗಿ ಮಹತ್ವ ಅಂತ ಹೇಳಿ ಹೀಗೆ ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕಂತ ಆ ಬುದ್ಧನಲ್ಲಿ ಪ್ರಾರ್ಥನೆ ಮಾಡಿ ನಾನು ಎರಡು ಮಾತು ಮುಗಿಸ್ತಿದ್ದೇನೆ.